ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಎಲ್ಲ ವ್ಯೂವರ್ಸ್ಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಬ್ಬ ಎಲ್ಲ ಹೇಗೆ ಮಾಡ್ತಾಯಿದ್ದೀರಾ? ಚೆನ್ನಾಗಿ ಮಾಡ್ತಾಯಿದ್ದೀರಾ? ನನಗೆ ಗೊತ್ತಾಯಿತು ಎಲ್ಲ ತುಂಬ ಬ್ಯುಸಿ ಇದ್ದೀರಾ, ವ್ಯೂಸೇ ಹೋಗ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ. ನಾನು ಅಂದ್ಕೊಂಡೆ ಹಬ್ಬದಲ್ಲಿ ತುಂಬ ಬ್ಯುಸಿ ಆಗೋಗಿದ್ದೀರಾ ಅಂದ್ಕೊಂಡು. ಪರವಾಗಿಲ್ಲ, ಚೆನ್ನಾಗಿ ಹಬ್ಬ ಮಾಡಿ, ಅದಾದಮೇಲೆ ವಿಡಿಯೋ ನೋಡಿ, ಸರಿನಾ? ಇವತ್ತಿನ ಟಾಪಿಕ್ ಬಂದು 1 ಲಕ್ಷ ಸೇವಿಂಗ್ ಮಾಡುವುದು ಹೇಗೆ, ಅದು ವಾರಕ್ಕೆ 280 ರೂಪಾಯಿ ಸೇರಿಸಿ 1 ಲಕ್ಷ ಮಾಡೋಣ ಬನ್ನಿ. ಹೌದು, 1 ಲಕ್ಷ ಅಷ್ಟೇನಾ ಅನ್ನೋರು ಇದ್ದಾರೆ, 1 ಲಕ್ಷನಾ ಅನ್ನೋರು ಕೂಡ ಇದ್ದಾರೆ ಅಲ್ವಾ? ಎರಡು ಕ್ಯಾಟಗರಿ ಕೂಡ ಇರ್ತಾರೆ. ಯಾಕೆಂದರೆ ದುಡ್ಡಿರೋರು ಇರ್ತಾರೆ, ದುಡ್ಡು ಇಲ್ಲದೆ ಇರೋರು ಇರ್ತಾರೆ. ಕೆಲವು ಜನ ಲಕ್ಷ ಲಕ್ಷ ನೋಡಿರೋರು, ತುಂಬ ನೋಡಿರೋರು ಇರ್ತಾರೆ. ಕೆಲವರು ಲಕ್ಷನೇ ಇದುವರೆಗೂ ನೋಡಿರಲ್ಲ, ಆ ಥರ ಜನನೂ ಇರ್ತಾರೆ ಅಲ್ವಾ? ಅವರಿಗೋಸ್ಕರ ಹೆಲ್ಪ್ ಆಗುತ್ತೋ ಇಲ್ಲ ನಿಮಗೂ ಕೂಡ ಹೆಲ್ಪ್ ಆಗುತ್ತೋ ಅಂತ ನೋಡಿ. ಯಾಕೆಂದರೆ ಚಿಕ್ಕ ಅಮೌಂಟ್ ಅಲ್ವಾ, ಯಾವುದಾದ್ರೂ ಮನೆ ಸೇವಿಂಗ್, ಕಿಚನ್ savings ಯಾವುದಾದ್ರೂ ಮಾಡಿ ನೀವು ಈ ಥರ savings ಕೂಡ ಮಾಡ್ಕೋಬೋದು. ಒಂದು ಸೈಡಲ್ಲಿರುತ್ತೆ, ಚಿಕ್ಕ ಅಮೌಂಟ್ ಅಲ್ವಾ, ಅದಕ್ಕೋಸ್ಕರ. ಬೇಕಾದರೆ ಇಲ್ಲದೆ ಇರೋರಿಗೆ ಇದು ಒಂದು ದೊಡ್ಡ ಅಮೌಂಟ್ ಆಗಿರುತ್ತೆ. ಬನ್ನಿ, ವಿಡಿಯೋ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ. ಅದಲ್ಲದೆ ಇದರಲ್ಲಿ ನಾನು ಒಂದು ಮಿಸ್ಟೇಕ್ನ ಮಾಡಿದ್ದೀನಿ, ಅದು ಏನಂತ ಕಂಡು ಹಿಡಿತೀರಾ ಅಂತ ಅಂದ್ಕೊಂಡಿದ್ದೀನಿ. ಬುದ್ಧಿವಂತರಾಗಿದ್ದರೆ ಖಂಡಿತವಾಗ್ಲೂ ಕಂಡುಹಿಡಿತೀರಾ. ಒಂದೇ ಒಂದು ಮಿಸ್ಟೇಕ್ ಮಾಡಿದ್ದೀನಿ, ಅದು ಗೊತ್ತಿದ್ದು ಕೂಡ ಮಾಡಿದ್ದೀನಿ. ಅದೇನು ಅಂತ ನೀವು ಕಂಡುಹಿಡಿತೀರಾ ಅಂದ್ಕೊಂಡು ಮಾಡಿದ್ದೀನಿ. ಕಂಡುಹಿಡೀರಿ, ಲಾಸ್ಟಲ್ಲಿ ಕಮೆಂಟ್ ಮಾಡಿ ಹೇಳಿ ನನಗೆ ಏನು ಮಿಸ್ಟೇಕು ಅಂತ. ಇವತ್ತು ನಮ್ಮ ಟಾರ್ಗೆಟು, ನಮ್ಮ ಗೋಲ್ ಏನಂತ ಮಾಡ್ಕೋಬೇಕು. ಫಸ್ಟು ನಾವು ಸೇವಿಂಗ್ ಮಾಡೋಕ್ಕೆ ಮೊದಲೇ ನಾವು ಒಂದು ಗೋಲ್ ಇಟ್ಕೊಂಡು ಸೇವಿಂಗ್ ಮಾಡಬೇಕು. ಇವಾಗ ನಾನು ಇದ್ರ ಗೋಲ್ ಏನಂದರೆ 1 ಲಕ್ಷ ಸೇವಿಂಗ್ ಮಾಡೋದು. ಮತ್ತು ಎರಡನೇದು, ನಾವು ಮನಸ್ಸು ಮಾಡಿದರೆ ಎಲ್ಲವೂ ಸಾಧ್ಯ ಅಂದ್ಕೊಂಡು ಯಾವುದೇ ಕಾರಣಕ್ಕೂ ನಾವು ಮನಸ್ಸನ್ನು ಕುಗ್ಗಿಸಬಾರ್ದು. ಎಲ್ಲ ವಿಷಯದಲ್ಲೂ ನಾವು ನನಗೆ ಏನೇ ಬೇಕಾದರೂ ಮಾಡ್ತೀನಿ, ಮಾಡಬಲ್ಲೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೋಬೇಕು. ನಮ್ಮ ಕೈ ನಮ್ಮ ಹಿಡಿತದಲ್ಲಿ ಇರಬೇಕು. ಇವಾಗ ಮನಿ ಸೇವಿಂಗ್ ಮಾಡ್ತೀನಿ ಅಂತ ಅಂದ್ಕೊಂಡ್ರೆ ಏನೇ ಕಂಡ್ರು ಏನೇ ಸಿಕ್ಕಿದ್ರೂ ಕೂಡ ನಾವು ಏನು ದುಡ್ಡನ್ನ ವೆಚ್ಚ ಮಾಡ್ದೇನೆ ಅದನ್ನು ನಾವು ಸೇವಿಂಗ್ ಅಂತ ಎತ್ತಿಡಬೇಕಾಗುತ್ತೆ. ಅದು ನಮ್ಮ ಕೈ ನಮ್ಮ ಹಿಡಿತದಲ್ಲಿ ಇರಬೇಕು.
ಮತ್ತು savings, ಇದು ದಿನದ್ದಾದರೂ ಮಾಡ್ಬೋದು, ದಿನ ಪೇಮೆಂಟ್ ತೊಗೋತಾರಲ್ಲ ಅವರಾದರೂ ಮಾಡ್ಬೋದು, ಇಲ್ಲ ವಾರ ಪೇಮೆಂಟ್ ತೊಗೋತಾರಲ್ಲ ಅವರಾದರೂ ಮಾಡ್ಬೋದು, ತಿಂಗಳಾದರೂ ಪೇಮೆಂಟ್ ತೊಗೋತಾರಲ್ಲ ಅವರಾದರೂ ಮಾಡ್ಬೋದು. ಈ ಥರ ಮೂರು ಕೆಟಗರೀಸ್ ಕೂಡ savings ನ ಮಾಡ್ಬೋದು. ಫಸ್ಟು ಒಂದು 7 ಡೇಸ್ ನಾನು ಹಾಕ್ಕೊಂಡಿದ್ದೀನಿ. 1 2 3 4 5 6 7, 7 ಡೇಸ್ ಹಾಕ್ಕೊಂಡಿದ್ದೀನಿ. 7 ಡೇಸಲ್ಲಿ ನಾನು ಫಸ್ಟು ದಿನ 10 ರೂಪಾಯಿ, ಸೆಕೆಂಡ್ ದಿನ 20, ಮೂರನೇ ದಿನ 30, ನಾಲ್ಕನೇ ದಿನ 40, ಮತ್ತು ಐದನೇ ದಿನ 50, ಆರನೇ ದಿನ 60, ಏಳನೇ ದಿನ 70 ರೂಪಾಯಿ savings ಮಾಡಿದೆ ಅಂದ್ಕೊಳ್ಳಿ. ಮಾಡಿದೆ ಅಲ್ವಾ? ಒಂದು ವಾರಕ್ಕೆ 280 ರೂಪಾಯಿ ಆಯಿತು. 280 ರೂಪಾಯಿನ ನಾವು ಹೇಗೆ 1 ಲಕ್ಷನ ಕನ್ವರ್ಟ್ ಮಾಡ್ಬೋದು ಅನ್ನೋದೇ ಕ್ವಶನ್ನು. ಮುಂದೆ ನೋಡ್ಕೊಂಡು ಹೋಗಿ, ಅದರಲ್ಲಿ ಪೂರ್ತಿಯಾಗಿ ಹೇಳಿದ್ದೀನಿ, ಬಟ್ ಲಾಸ್ಟಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿದ್ದೀನಿ. ಅದು ಏನು ಅಂತ ನೀವು ಖಂಡಿತವಾಗ್ಲೂ ಹೇಳಿ. ನೀವೆಲ್ಲ ಬುದ್ಧಿವಂತರೇ, ಖಂಡಿತವಾಗ್ಲೂ ಹೇಳ್ತೀರಾ ಅಂತ ನನಗೆ ಗೊತ್ತು. ಆದರೂ ನೋಡೋದ, ಆದರೆ ಹೇಳಬೇಕಾದ್ರೆ ನಿಮ್ಮ ಹೆಸರು ಹಾಕಿ ಹೇಳಿ. ಈಗ ತಿಂಗಳಿಗೆ 4 ವಾರ, ಒಂದು ವಾರಕ್ಕೆ 280 ಅಂದರೆ 120 ರೂಪಾಯಿ ಆಯಿತು. 1120 ರೂಪಾಯಿ, ಅದಕ್ಕೆ ಪ್ಲಸ್ ಒಂದು 180 ರೂಪಾಯಿ ಸೇರಿಸಿದ್ರೆ 1300 ರೂಪಾಯಿ ಆಯಿತು ತಿಂಗಳಿಗೆ. ಒಂದಿಷ್ಟು ಮನಿ ಸೇವಿಂಗ್ ಮಾಡಿದ ಮೇಲೆ ಒಂದು 180 ರೂಪಾಯಿ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಅದು ಹಾಕೊಳ್ಳೋದ್ರಿಂದ 1300 ರೂಪಾಯಿ ಆಯಿತು. ಅದಾದಮೇಲೆ ಮುಂದೆ ಹೇಳ್ತೀನಿ. ಒಂದು ವರ್ಷಕ್ಕೆ 1300 ರೂಪಾಯಿ ಅಂದರೆ 12 ತಿಂಗಳಿಗೆ 15,600 ರೂಪಾಯಿ ಆಯಿತು. ಅದನ್ನೇ DD ಹಾಕ್ಕೊಂಡು ಪೋಸ್ಟ್ ಆಫೀಸಲ್ಲೋ ಬ್ಯಾಂಕಲ್ಲೋ DD ಹಾಕ್ಕೋಬೇಕು ನೀವು. ಅದನ್ನು ನೀವು ಹಾಕ್ಕೊಂಡು ಕಟ್ಕೊಂಡು ಹೋದರೆ 5 ವರ್ಷಕ್ಕೆ 15,600 ರೂಪಾಯಿ, 5 ವರ್ಷಕ್ಕೆ 78,000 ರೂಪಾಯಿ ಆಯಿತು ಅಲ್ವಾ? 78,000 ರೂಪಾಯಿ. 78,000 ರೂಪಾಯಿಗೆ ಪೋಸ್ಟ್ ಆಫೀಸಿಲ್ಲ RD ಬ್ಯಾಂಕಲ್ಲಿ ಕೂಡ ಮಾಡ್ಕೋಬೋದು. ಯಾವುದ್ರಲ್ಲಿ ಕೂಡ ಮಾಡಿದ್ರು 6.8% ನಿಮಗೆ ಬಡ್ಡಿನ ಹಾಕ್ಕೊಡ್ತಾರೆ. ಆ ಬಡ್ಡಿನ ಹಾಕೋದ್ರಿಂದ ನಿಮಗೆ ದುಡ್ಡು ಏನು ಹೇಳೋದು ಹೆಚ್ಚಾಗಿ ಬರುತ್ತೆ ನಿಮ್ಮ ಕೈಗೆ. ಇವಾಗ 78,000ಕ್ಕೆ 18,000 ರೂಪಾಯಿ ಬಡ್ಡಿ ಆಗಿದೆ. ಅದು 1 ಲಕ್ಷ ನಿಮಗೆ savings ಆಯಿತು ಅಲ್ವಾ? ಇಷ್ಟೆಲ್ಲ ನಾವು ಬರೀ 200 ರೂಪಾಯಿ 300 ರೂಪಾಯಿಂದ savings ಮಾಡಿ ನಾವು 1 ಲಕ್ಷವರೆಗೂ savings ಮಾಡ್ಕೋಬೋದು. ಸುಮ್ಮನೆ ಜಾಸ್ತಿ ನೀವು ಮಾಡೋಕ್ಕಾಗಲ್ಲ, ನಿಮ್ಮ ಕೈಲಿ ಎಷ್ಟೋ ಖರ್ಚು ಮಾಡಿಬಿಡ್ತೀರ. ಅವಾಗ ಎಲ್ಲೋ ಹೋಗ್ತೀರಾ, ಒಂದು ಪಾನಿಪುರಿನೋ ಒಂದು ಗೋಬಿನೋ ತಿಂತೀರಾ, 100-200 ರೂಪಾಯಿ ವೇಸ್ಟ್ ಮಾಡ್ತೀರಾ.
ಹೆಲ್ತು ಕೂಡ ಅದರಿಂದ ಹಾಳಾಗುತ್ತೆ ಅಲ್ವಾ? ಏನೇ ಒಂದು ಪದೇ ಪದೇ ತಿನ್ನೋದ್ರಿಂದ ಕೂಡ ಹಾಳಾಗುತ್ತೆ. ಅದನ್ನೇ ನೀವು ವಾರಕ್ಕೆ ಒಂದು 200-300 ರೂಪಾಯಿ savings ಮಾಡಿ ಈ ಥರ ನೀವು RDಯಲ್ಲಿ ಕಟ್ಕೊಂಡು ಹೋದರೆ, ನೀವು ಮನೇಲಿದ್ದರೂ ಕೂಡ ಖರ್ಚಾಗುತ್ತೆ ಅನ್ನೋರು RDಲಿ ಕಟ್ಕೊಂಡು ಹೋದರೆ ಅದಕ್ಕೆ ನಿಮಗೆ ಇಷ್ಟು ಅಂತ ಬಡ್ಡಿನ ಹಾಕಿ ನಿಮಗೆ ಕೊಡ್ತಾರೆ. ಅದರಿಂದ ಕೂಡ ನೀವು ದುಡ್ಡನ್ನು ಜಾಸ್ತಿ ಮಾಡ್ಕೋಬೋದು ಅಲ್ವಾ? ಸುಮ್ಮನೆ ನಾವು 200 ರೂಪಾಯಿ 300 ರೂಪಾಯಿ ವೇಸ್ಟ್ ಮಾಡಿಕೊಂಡು ಎಷ್ಟೋ ದುಡ್ಡನ್ನು ವೇಸ್ಟ್ ಮಾಡಿರ್ತೀವಿ. ಅದರಲ್ಲಿ ನಾವು 200-300 ರೂಪಾಯಿ ಎಲ್ಲ ನಾವು ಸೇವಿಂಗ್ ಮಾಡೋದೇ ಇಲ್ಲ, ಯಾವತ್ತೂ ಮಾಡಲ್ಲ. ಅದನ್ನೇ ನೀವು ಒಂದಿಷ್ಟು savings ನ ಮಾಡ್ಕೊಂಡು ಹೋದರೆ ಮುಂದೆ ಒಂದಿನ ನಿಮಗೆ ಒಂದಿಷ್ಟು ದುಡ್ಡು ಬರುತ್ತಲ್ವ, ಅವಾಗ ಎಷ್ಟು ಖುಷಿಯಾಗುತ್ತೆ ಅಲ್ವಾ? ಎಲ್ಲರೂ ಕೂಡ ನಿಮಗೆ ಅಪ್ರಿಸಿಯೇಟ್ ಮಾಡ್ತಾರೆ, ಪರವಾಗಿಲ್ಲ ಬುದ್ಧಿವಂತೆ, ಇಷ್ಟೆಲ್ಲ ಯೋಚನೆ ಮಾಡಿದ್ದೀರಾ, ನಾವಾಗಿದ್ರೆ ಮಾಡ್ತಾ ಇರಲಿಲ್ಲ ಅಂತ. ಅದಾದಮೇಲೆ ನಿಮಗೆ ಇನ್ನೂ ಹೆಚ್ಚು ಆಸಕ್ತಿ ಉಂಟಾಗುತ್ತೆ, ಇನ್ನೂ ನಾನು ಜಾಸ್ತಿ ಜಾಸ್ತಿ ದುಡ್ಡನ್ನು ಸೇವಿಂಗ್ ಮಾಡ್ಬೋದು. ಬರೀ ನಾನು ತಿಂಗಳಿಗೆ 1300 ರೂಪಾಯಿ ಹಾಕಿ ನಾನು ಇಷ್ಟು 1 ಲಕ್ಷ ಸೇವಿಂಗ್ ಮಾಡಿದೆ. ನಾನು ಇನ್ನು 2000 3000 ಎಲ್ಲ ಹಾಕಿದ್ರೆ ಎಷ್ಟು ಲಕ್ಷ ಬರ್ಬೋದು, ಎಷ್ಟು ಲಕ್ಷ ಲಕ್ಷ ನಾನು ಸೇವಿಂಗ್ ಮಾಡ್ಬೋದು ಅನ್ನೋದು ಕೂಡ ಯೋಚನೆ ಮಾಡಿ. ಜಸ್ಟ್ ನಾನು ಚಿಕ್ಕದಾಗಿ ಒಂದು ಕ್ಯಾಲ್ಕುಲೇಟರ್ ಹಾಕಿ ನಿಮಗೆ ತೋರಿಸಿದ್ದೀನಿ, ಅದರಲ್ಲೇ ಅರ್ಥ ಮಾಡ್ಕೊಳ್ಳಿ ಎಷ್ಟೆಲ್ಲ savings ಮಾಡ್ಬೋದು ಅಂತ. ನಿಮ್ಮ ಕೈಲಿ ಇನ್ನೂ ಜಾಸ್ತಿ ಆಗುತ್ತೆ ಅಂದರೆ ಇನ್ನೂ ಜಾಸ್ತಿ ಆಗಿ ನೀವು savings ಮಾಡಿ. ಈಗ RD ಅನ್ನೋದು ಯಾವುದೇ ಥರದ ಮೋಸ ಏನಿಲ್ಲ, ಬ್ಯಾಂಕಲ್ಲಾದರೂ ಆಗಲಿ ಪೋಸ್ಟ್ ಆಫೀಸಲ್ಲಾದರೂ ಆಗಲಿ ಯಾವುದೇ ಮೋಸ ಅನ್ನೋದು ಇರಲ್ಲ. ನಿಮಗೆ ಆರಾಮಾಗಿ ತುಂಬ ನಂಬಿಕೆ ಇಟ್ಟು ನೀವು ಇದನ್ನು ಹಾಕೋಬೋದು. ಬೇರೆ ಏನಾದರೂ ಒಬ್ಬರು ಜನಕ್ಕೆ ಕೊಟ್ಟುವೋ ಇಲ್ಲ ಬೇರೆ ಯಾರಿಗಾದರೂ ಕೊಡೋಕ್ಕೆ ಹೋದ್ವೋ ಅವರು ಓಡೋಟೋಗ್ತಾರೆ, ಇಲ್ಲ ಕಟ್ಟೋದೇ ಇಲ್ಲ, ಇಲ್ಲ ಕೊಟ್ಟೇ ಇಲ್ಲ ಅಂದ್ಬಿಡ್ತಾರೆ. ಆ ಥರ ಮೋಸ ಹೋಗೋಕ್ಕಿಂತ ನಮಗೆ ಆರಾಮಾಗಿ ನಮಗೆ ಒಂದು 6 ರಿಂದ 7% ನಮಗೆ ಬಡ್ಡಿ ಅನ್ನೋದು ಬರುತ್ತೆ. 6 ಪಾಯಿಂಟು ಇಲ್ಲ 7 ಪಾಯಿಂಟು ಅನ್ನೋದು ಬಡ್ಡಿ ಅನ್ನೋದು ಬರುತ್ತೆ ನಮಗೆ ಅಲ್ವಾ? ಆ ಬಡ್ಡಿನೇ ತೊಗೊಂಡು ನಮಗೆ ಸಾಕು, ಅದರಲ್ಲೇ ನಾವು savings ಮಾಡ್ಕೊಂಡು ಹೋಗ್ಬೋದು. ಅದಾದಮೇಲೆ ಇದನ್ನು ಕಟ್ತಾ ಇದ್ದೀನಿ ಅಂತ ಯಾವುದೇ ಕಾರಣಕ್ಕೂ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಹೇಳಿದ್ರೆ ಸುಮ್ಮನೆ ಓ ಅದೇನು ಮಹಾನ ಹಾಗೆ ಹಿಂಗೆ ಅಂತ ನಿಮ್ಮ ಮೂಡನ್ನ ಆಫ್ ಮಾಡಿಬಿಡ್ತಾರೆ. ಆದ್ದರಿಂದ ಅಲ್ವಾ, ಅದಕ್ಕೋಸ್ಕರ ಯಾರಿಗೂ ಹೇಳೋಕ್ಕೆ ಹೋಗಬೇಡಿ. ಎಲ್ಲ ನೀವು ಕಟ್ಟಾಗಿ ನಿಮ್ಮ ಕೈಗೆ ದುಡ್ಡು ಬಂದ ಮೇಲೆ ಹೇಳ್ಕೊಳ್ಳಿ, ಅದು ಒಂಥರ ಖುಷಿ ಅಲ್ವಾ? ಖುಷಿ ಬಂದು ಏನಾದರೂ ತೊಗೊಂಡು, ಇಲ್ಲ ನೀವು ಏನಾದರೂ ಗಿಫ್ಟ್ ಕೊಟ್ಟು ನಿಮ್ಮ ಮನೆಯವ್ರಿಗೆ, ಇಲ್ಲ ಮಕ್ಕಳಿಗೋಸ್ಕರ ಏನಾದರೂ ತೊಗೊಂಡು ಎಷ್ಟೆಲ್ಲ ಖುಷಿ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ನೋಡಿ, 200 ರೂಪಾಯಿ 300 ರೂಪಾಯಿ ನಾವು ವಾರಕ್ಕೆ ನಾವು ಸೇವಿಂಗ್ ಮಾಡಲಿಲ್ಲ ಅಂದರೆ ಅದಕ್ಕಿಂತ ಕೇವಲ ಏನೂ ಇಲ್ಲ ಅನಿಸುತ್ತೆ ನನಗೆ ಅಲ್ವಾ? ಈ ವಿಡಿಯೋ ಹೇಗೆ ಅನಿಸ್ತು, ನಿಮಗೆ ಇಷ್ಟ ಆಯಿತಾ, ಇಷ್ಟ ಆಗಿಲ್ವೋ, ಇದರಲ್ಲೊಂದು ಮಿಸ್ಟೇಕ್ ಇದೆ ಕಂಡುಹಿಡಿದ್ರ ಕಂಡುಹಿಡ್ದಿಲ್ವೋ ಅಂತಲೂ ಕೂಡ ನೀವು ಕಮೆಂಟ್ ಮಾಡಿ ಹೇಳಿ. ನಾಳೆ ನಾನು ಕಾಯ್ತಾ ಇರ್ತೀನಿ ಕಮೆಂಟ್ಗೋಸ್ಕರ. ಯಾರೆಲ್ಲ ಕಂಡುಹಿಡ್ದಿದ್ದೀರಾ ಅಂದ್ಕೊಂಡು ನಾನು ಕಾಯ್ತಾ ಇರ್ತೀನಿ. ಪ್ಲೀಸ್ ಈ ಮಿಸ್ಟೇಕ್ನ ಎಲ್ಲರೂ ಕಂಡುಹಿಡ್ದಿರ್ತೀರಾ ಅನ್ಕೋತೀನಿ.
ಸರಿ, ನೋಡೋದ ಹೇಗೆ ಅಂತ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.